ಛೇ, ಕೊನೆಗೂ ಇವತ್ತೆಲ್ಲ ಅರ್ಸ್ಕೊಂಡೇ ಇರ್ಸದ್ನಲ್ಲ. ಹೋಗಿ ಹೋಗಿ ಇವನ್ನ ಲವ್ ಮಾಡಿ ಬಂದ್ನಲ್ಲ. ಥೂ, ಒಂಚೂರು ಇದಿಲ್ಲ ಅವನಿಗೆ. ಅಲ್ಲ, ಹಸ್ಕೊಂಡಿರ್ತಾಳೆ, ಏನಾದ್ರೂ ತಂದ್ಕೊಡೋಣ ಅನ್ನೋದು ಏನೂ ಇಲ್ಲ. ಸುಖಕ್ಕೆ ಇವನ ಹತ್ರ ಯಾಕಿರ್ಬೇಕು? ನಮ್ಮನೇಲೆ ಆರಾಮಾಗಿರ್ಬೋದಿತ್ತಲ್ಲ. ಇವನ್ ಜೊತೆ ಇನ್ನೂ ಚೆನ್ನಾಗಿರ್ತೀನಿ ಅಂತ ಬಂದ್ರೆ ಹಸ್ಕೊಂಡಿರಂಗ್ ಮಾಡೋನೆ. ನಿಮ್ಮ ಮನೆಗೆ ಹೋಗೋಣ ಅಂದ್ರೂ ಹೋಗಲ್ಲ. ಯಾಕೆ ಹಿಂಗ್ ಆಡ್ತಾನೆ ಇವನು? ಇವನ್ ಜೊತೆ ಇರೋ ಬದಲು ನಮ್ಮನೇಲಿದ್ರೇನು? ಈ ಸುಖಕ್ಕ ಇವನ್ ಜೊತೆ ಬಂದೆ, ಊಟ ಮಾಡಿಲ್ಲ ಅಂತ ಒಂಚೂರು ಏನಿಲ್ಲ ಅವನಿಗೆ. ಅವ್ನು ಪಾಡ್ಗವ್ನು ಹೋಗವನೆ. ಬರ್ಲಿ, ಇವತ್ತು ಮನೆಗೆ ಮಾಡ್ತೀನಿ. ಛೇ, ಹೋಗಿ ಹೋಗಿ ಇವನ್ ಜೊತೆ ಬಂದಲ್ಲ, ತಿನ್ನಕ್ಕೂ ಗತಿ ಇಲ್ದಂಗೆ ಆಗೈತೆ. ಅಲ್ಲ, ಅಷ್ಟೊಂದು ಲಕ್ಷ ಲಕ್ಷ ಆಸ್ತಿ ಮಾಡಿಕೊಂಡು ಇವನ್ ಯಾಕೆ ಹಿಂಗ್ ಆಡ್ತಾನೆ? ಓಹೋ, ಬಂದ್ಯಾ?
ಯಾಕೆ ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ?
ನೆನ್ನೆ ಹೇಳಿವ ನಾನು ಹೋಗಲ್ಲ ಅಂತ. ಎಪ್ಪತ್ತು ಅಲ್ಲ, ನೆನ್ನೆ ಎಲ್ಲ ಊಟ ಮಾಡಿಲ್ಲ, ಊಟ ಮಾಡ್ದೋ ಇಲ್ವೋ ಅಂತ ಕೇಳ್ತಾ ಇಲ್ಲ, ಯಾಕೆ ಕೆಲ್ಸಕ್ಕೆ ಹೋಗಿಲ್ಲ ಅಂತ ಕೇಳ್ತಾ ಇದೆಯಲ್ವಾ?
ಇನ್ಯಾರು ಊಟ ಮಾಡಬೇಡ ಅಂದವರು? ನಾನು ಹೇಳಿಲ್ವಾ ಗಂಜಿ ಕಾಯಿಸು ತಿನ್ನೋಣ ಉಪ್ಪಿನಕಾಯಿ ತತ್ತೀನಿ ಅಂತ?
ಅಷ್ಟೇ ನಿನ್ ಯೋಗ್ಯತೆ ಅಲ್ವಾ?
ಬೇಡ ಬಂಗಾರಿ, ಯೋಗ್ಯತೆ ಗೀಗತೆ ಅಂತೆಲ್ಲ ಮಾತಾಡಬೇಡ. ನನ್ನ ಯೋಗ್ಯತೆನೇ ಅಂತ ನಿನಗೂ ಚೆನ್ನಾಗಿ ಗೊತ್ತು. ನಾನು ನೋಡ್ತಾ ಇದ್ದೀನಿ, ಬರೀ ಯೋಗ್ಯತೆ ಯೋಗ್ಯತೆ ಅಂತ ಬೈತೀಯ. ನನ್ನ ಯೋಗ್ಯತೆ ಏನು ಎಷ್ಟು ಅಂತ ನಿನಗೆ ಗೊತ್ತಿಲ್ವಾ? ಚೆನ್ನಾಗೇ ಇದ್ದೆ, ನಿನ್ನನ್ನು ಕಟ್ಕೊಂಡ್ಮೇಲೆ ಈ ಯೋಗ್ಯತೆ ಬಂದಿರೋದು.
ಏನು ಅಂದ್ರೆ?
ಹೌದು, ರಾಜನ್ ಥರ ಇದ್ದೆ, ನಿನ್ನನ್ನು ಲವ್ ಮಾಡಿ ಬೀದಿಗೆ ಬಂದೀವ್ನಿ.
ಓಹೋ, ಅಂದ್ರೆ ನಾನು ಲವ್ ಮಾಡಿದ್ದೆ ತಪ್ಪು ಅಂತಿದ್ಯಾ?
ಹೌದು, ನೀನು ಲವ್ ಮಾಡಿ ತಪ್ಪು ಮಾಡಿದೆ. ಏನಿವಾಗ ನನಗೂ ಸಾಕಾಗೋಗದೆ. ಎಷ್ಟು ಅಂತ ಸಹಿಸ್ಕೊಳಕ್ಕೆ ನಾನುವೇ ಎಷ್ಟೇ ಅಡ್ಜಸ್ಟ್ ಮಾಡ್ಕೊ ಹೋಗ್ಬೇಕು ಅಂದರು ನೀನು ಅಡ್ಜಸ್ಟ್ ಮಾಡ್ಕೋತಿಲ್ಲ. ನಾನೊಬ್ಬನೇ ಎಷ್ಟು ಅಂತ ಅಡ್ಜಸ್ಟ್ ಮಾಡ್ಕೊಳ್ಳಿ? ಕೆಲ್ಸಕ್ಕೆ ಹೋಗು, ನಮಗೂ ಆರಾಮಾಗುತ್ತೆ, ಹೆಲ್ಪ್ ಆಗುತ್ತೆ ಅಂದರೆ ಹೋಗದೆ ಮನೇಲಿ ಕೂತಿದ್ಯಾ?
ಓಹೋ, ಅದಕ್ಕ ನಾನು ದುಡಿಬೇಕು ಅನ್ನೋದಾದ್ರೆ ನಿನ್ನೆ ಕಟ್ಕೋಬೇಕಿತ್ತು.
ಇನ್ನೇನು ಇನ್ನೇನು ನೀನು ನನ್ನ ನೋಡಿ ಲವ್ ಮಾಡಿಲ್ಲ ಬಿಡು, ನಾನು ಕೊಡ್ತಿದ್ದ ಗಿಫ್ಟ್ ನೋಡಿ ಲವ್ ಮಾಡಿದೆ ಅಲ್ವಾ?
ಹಂಗೆ ಅನ್ಕೋ. ಏನಿವಾಗ?
ಎಷ್ಟು ಮಾತಾಡ್ತೀಯ? ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ನೀನು ಮಾತಾಡಿದೆಲ್ಲ ಸಹಿಸ್ಕೊಂಡು ಎಲ್ಲನೂ ಅಡ್ಜಸ್ಟ್ ಮಾಡ್ಕೊ ಬಂದರೆ ನಿಂದು ಅತಿ ಆಯಿತು. ನಾನು ಎಲ್ಲನೂ ನಿನಗೋಸ್ಕರ ಸಹಿಸ್ಕೋತಿದ್ದೀನಿ. ಅಷ್ಟೆಲ್ಲ ಇದ್ರು ನೀನು ಮಾತ್ರ ನನಗೋಸ್ಕರ ಏನೂ ಸಹಿಸ್ಕೋತಿಲ್ಲ.
ಇನ್ನೇನು, ನೀನು ಹಸ್ಕೊಂಡಿರ್ಸಿದ್ರೆ ಸುಮ್ಮನೆ ಇರ್ಬೇಕಾ?
ಸ್ವಲ್ಪ ದಿನ ಯಾವ ಪರಿಸ್ಥಿತಿಲಿದ್ದೀವಿ, ಯಾವ ಪರಿಸ್ಥಿತಿಲಿ ಬಂದಿದ್ದೀವಿ ಅಂತ ನಿನಗೂ ಗೊತ್ತು. ಇಷ್ಟು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಹೆಂಗೆ? ನಾನೊಬ್ಬನೇ ಎಷ್ಟು ಅಂತ ಸಹಿಸ್ಕೊಂಡು ಹೋಗ್ಲಿ?
ಸಹಿಸ್ಕೊಂಡು ಹೋಗು, ಅದಕ್ಕೆ ನಾನೇನು ಮಾಡಲಿ? ಸಹಿಸ್ಕೊಳಕ್ಕಾಗ್ಲಿಲ್ಲ ಅಂದ್ರೆ ನಿಮ್ಮ ಮನೆಗೆ ನಡಿ ಹೋಗೋಣ.
ನನ್ಗೆ ಹೋಗೋಕ್ಕಾಗಲ್ಲ, ನಮ್ಮ ಅಪ್ಪ ಅಮ್ಮ ಕರೆ ಗಂಟೆ ನಾನು ಹೋಗಲ್ಲ. ಏನಿವಾಗ
ಓಹೋ, ಹಂಗಂದ್ರೆ ನನ್ನ ಹಿಂಗೆ ಹಸ್ಕೊಂಡು ಸಾಯಿಸ್ತೀಯಾ?
ಇರೋದು ತಿನ್ಬಿಟ್ಟಿರ್ಬೇಕು, ಇದೇ ಬೇಕು ಇದೇ ಬೇಕು ಹೋಟ್ಲಲ್ಲೇ ಬೇಕು ಅಂದರೆ ನಾನೇನು ಮಾಡಿ ಸಾಯೇನೆ? ನನ್ನ ಕಷ್ಟ ನಿಂಗೆ ಅರ್ಥ ಆಗ್ತಿಲ್ವಾ? ಇದುವರೆಗೂ ಒಂದಿನನೂ ಕೆಲಸ ಮಾಡಿಲ್ಲ ನಾನು. ನಿನ್ಗೋಸ್ಕರ ಹೋಟ್ಲಲ್ಲಿ ಪ್ಲೇಟ್ ತೊಳಿತಾ ಇದ್ದೀನಿ, ಅದು ನಿಂಗೆ ಗೊತ್ತು ತಾನೇ? ಆದ್ರೂ ಇಷ್ಟೆಲ್ಲ ಮಾತಾಡ್ತೀಯಾ?
ನೀನ್ ಯಾರು ಪ್ಲೇಟ್ ತೊಳಿ ಅಂದಿದ್ದು? ನಡಿ, ನಿಮ್ಮ ಮನೆಗೆ ಹೋಗೋಣ.
ಅದೊಂದು ಚೆನ್ನಾಗಿ ಹೇಳ್ತೀಯ. ಈಗಾಗಲೇ ನಮ್ಮ ಅಪ್ಪ ಅಮ್ಮಂಗೆ ತುಂಬ ನೋವು ಕೊಟ್ಟಿದ್ದೀನಿ, ಮತ್ತೆ ಅವ್ರಿಗೆ ಬೇಜಾರು ಮಾಡುವಂತೀಯ? ನಿನ್ಗೇನು ಅನ್ಸಲ್ವಾ?
ಓಹೋ, ನನಗೆ ಬೇಜಾರು ಮಾಡಿದ್ರೆ ಪರವಾಗಿಲ್ವಾ? ನನ್ನನ್ನು ಹಸ್ಕೊಂಡಿರ್ಸಿದ್ರೆ ಪರವಾಗಿಲ್ವಾ?
ಯಪ್ಪ, ಎಲ್ಲದಕ್ಕೂ ಮಾತಾಡಿ ಮಾತಾಡಿ ನನ್ನ ತಲೆ ಕೆಡ್ಸ್ಬಿಟ್ಟಿದ್ಯಾ.
ಓಹೋ, ಅವಾಗೆಲ್ಲ ಮಾತಾಡಿದ್ರೆ ಸಾಕು ಬಂಗಾರಿ ನೀನು ಅಂತಿದ್ದೆ, ಇವಾಗ ಮಾತಾಡಿದ್ರೆ ತಲೆ ಕೆಟ್ಟೋಗುತ್ತಾ ನಿನ್ಗೆ? ಇಷ್ಟೇ ಅಲ್ವಾ ನಿಮ್ ಲವ್ ಎಲ್ಲ?
ಸಾಕಮ್ಮ ಸಾಕು, ನಿನ್ ಸಾವಾಸ ಸಾಕಾಗೋಗಿದೆ ನನಗೆ. ಎಷ್ಟು ಅಂತ ಟಾರ್ಚರ್ ಕೊಡ್ತೀಯಾ? ನಾನು ಎಷ್ಟು ಅಂತ ತಡ್ಕೊಳ್ಳಿ?
ಏನು, ನಾನ್ ಟಾರ್ಚರಾ? ಟಾರ್ಚರ್ ಕೊಡ್ತಿದ್ದೀನ ನಿನ್ಗೆ? ಓ, ನೀನ್ ಹಂಗ ಅನ್ಕೊಂಡಿದ್ಯಾ?
ಅನ್ಕೊಳ್ಳೋದೇನು, ನೀನು ಕೊಡ್ತಿರೋದೇ ಟಾರ್ಚರು. ಅಷ್ಟು ಕಷ್ಟಪಟ್ಟು ಹೊರಗಡೆ ಕೆಲಸ ಮಾಡ್ಕೊಂಡ್ ಬಂದ್ರೆ ಮನೇಲೂ ನೆಮ್ಮದಿ ಇಲ್ಲ, ಹಂಗೆ ಟಾರ್ಚರ್ ಕೊಡ್ತೀಯಾ? ಏನೋ ಒಂದಿನ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಿಲ್ಲ ನಿನಗೆ. ಇಷ್ಟೇ ನಾನು ನಿನ್ನನ್ನು ಪ್ರೀತಿಸಿದ್ದು?
ನಾನು ಅದನ್ನೇ ಕೇಳ್ತಿದ್ದೀನಿ, ನಿನ್ ಪ್ರೀತಿನೂ ಇಷ್ಟೇನಾ?
ನಾನು ಏನು ಮಾಡಿದ್ದು ನಿಂಗೆ ಲೆಕ್ಕಕ್ಕೆ ಇಲ್ಲ ಅಲ್ವಾ?
ಓಹೋ, ಬಾರಿ ಏನ್ ಮಾಡ್ಬಿಟ್ಟಿದ್ಯಾ? ನಮ್ಕ ಓಡ್ ಬಂದ್ರೆ ಅಲ್ಲಿ ಇಲ್ಲಿ ಅಲಿಯೋದೇ ಆಯ್ತು. ತಿನ್ನಕ್ಕೂ ಗತಿ ಇಲ್ದಂಗೆ ನಿಲ್ಸಿದ್ಯಾ ಇವತ್ತು.
ನಿನ್ನನ್ನು ಯಾರು ಬಾಂದರು? ನೀನೇ ತಾನೇ ಬಂದಿದ್ದು, ಕರ್ಕೊಂಡೋಗು ಕರ್ಕೊಂಡೋಗು ಅಂದಿದ್ದು.
ನಾನ್ ಹೇಳದ್ನಾ? ನೀನೆ ತಾನೇ ಹೇಳಿದ್ದು. ನೀನ್ ಬಿಟ್ಟಿರಕ್ಕಾಗಲ್ಲ, ನೀನ್ ಇಲ್ದೆ ಸತ್ತೋಯ್ತೀನಿ ಅಂದೆ.
ನಾನು ಸಾಯ್ತೀನಿ ಅನ್ನ? ನೀನೇ ನೀನಿಲ್ಲ ಅಂದ್ರೆ ನಾನು ಬದುಕಿರಲ್ಲ, ನಾನು ಸತ್ತೋಯ್ತೀನಿ ಅಂದಿದ್ದು.
ಹಾ, ನೀನು ನಾನು ಲವ್ ಮಾಡ್ತಿದ್ದೆ ಅದಕ್ಕೆ ಹಂಗಂದೆ. ಆದ್ರೆ ಇವಾಗ
ಏನಿವಾಗ? ಇವಾಗ ಲವ್ ಇಲ್ಲ ಅಲ್ವಾ?
ಈ ತರ ನೋಡ್ಕೊಂಡ್ರೆ ಯಾರಿಗ್ ಲವ್ ಇರುತ್ತೆ?
ಓಹೋ, ಚೆನ್ನಾಗಿ ನೋಡ್ಕೊಂಡ್ರೆ ಮಾತ್ರ ಲವ್, ಇಲ್ಲ ಅಂದ್ರೆ ಇಲ್ವಾ?
ನಾನೇನೋ ಅರ್ಥ ಮಾಡ್ಕೋತೀನಿ, ನೀನು ಹಂಗೆ ಅರ್ಥ ಮಾಡ್ಕೋಬೇಕು, ಅವಳನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ.
ಸ್ವಲ್ಪ ದಿನ ಎಲ್ಲ ಸರಿ ಹೋಗುತ್ತಪ್ಪ. ನೀ ಎಲ್ಲ ಇವಾಗಲೇ ಆಗ್ಬೇಕು ಅಂದ್ರೆ ಅದೆಂಗಾಗುತ್ತೆ?
ನೀನ್ ಮಾಡ್ಬೇಕು, ಏನಾದ್ರೂ ಮಾಡಿ ಚೆನ್ನಾಗಿ ನೋಡ್ಕೋಬೇಕು.
ಏನಾದ್ರೂ ಮಾಡ್ಲಿ ಅಂದ್ರೆ ಏನ್ ಮಾಡ್ಲಿ? ಅದೇ ಕಿಡ್ನಿ ಮಾರ್ಕೋಬೇಕಷ್ಟೇ.
ನಿನ್ನ ನಂಬಿ ಬಂದಿದ್ಕೆ ಕೊನೆಗೂ ಹಸ್ಕೊಂಡಿರಿಸ್ಬಿಟ್ಟೆ.
ಹಠ ಮಾಡ್ಕ ಕೂತಿದ್ದೀರಾ ಕೆಲ್ಸಕ್ಕೆ ಹೋಗಲ್ಲ ಅಂತ.
ನಾನೇ ಕೆಲ್ಸಕ್ಕೆ ಹೋಗ್ಲಿ?
ಮತ್ತೆ ಇನ್ನಂಗೆ ಜೀವನ ನಡೀತದೆ? ನಾವಿರೋ ಪರಿಸ್ಥಿತಿಲಿ ಇಬ್ರು ಕೆಲ್ಸಕ್ಕೆ ಹೋದ್ರೇನೆ ಸರಿ ಹೋಗೋದು, ಇಲ್ಲ ಅಂದ್ರೆ ಹಿಂಗೆ ಹಸ್ಕೊಂಡಿರ್ಬೇಕಾಗುತ್ತೆ.
ನಾನು ಕೆಲ್ಸಕ್ಕೆ ಹೋದ್ರೆ ಮಾತ್ರ ಊಟ ಮಾಡೋಕ್ಕಾಗೋದು. ಛೇ, ಎಂತವ್ನು ಇರ್ಬೇಕು ನೀನು. ಇನ್ನೂ ನಂಬ್ಕೊಂಡು ಬಂದ ನಾನು. ನಾನು ಇರಲ್ಲ ಕಣೋ ನಿನ್ ಜೊತೆ.
ಏ ಹೋಗೆ, ನನಗೂ ಸಾಕಾಗೋಗಿದೆ. ನೀನು ತೊಲಗಿದ್ರೆ ನೆಮ್ಮದಿಯಾಗಾದ್ರೂ ಇರ್ತೀನಿ.
ಹಾ, ಏನು ನಾನು ತೊಲಗ್ಲಿ ಅಂತ ಕಾಯ್ತಿದ್ಯಾ? ಥೂ, ನಿಂತವನು ಅಂತ ನಾನು ಅನ್ಕೊಂಡಿದ್ದಿಲ್ಲ. ಹೆಂಗ್ ಮಾತಾಡ್ತೀಯ ನೋಡು.
ಇನ್ನೇನು ಇನ್ನೆಂಗೆ ಮಾತಾಡ್ತಾರೆ? ನೀನು ಮಾತಾಡ್ತಿರೋದಕ್ಕೆ ಮಾತಾಡ್ತಿರೋದು. ಇಷ್ಟು ದಿನ ಸಹಿಸ್ಕೊಂಡು ಸಹಿಸ್ಕೊಂಡು ಬಂದಿರ್ಲಿಲ್ವಾ? ಇನ್ನು ಎಷ್ಟು ಅಂತ ಸಹಿಸ್ಕೊಳಕ್ಕಾಯ್ತದೆ? ನನಗೂ ಸಾಕು ಸಾಕಾಗೋಗದೆ.
ಇಷ್ಟೇ ಇಷ್ಟೇ ನಿನ್ ಪ್ರೀತಿ. ಇನ್ನೂ ನಿನ್ ಜೊತೆ ಇದ್ರೆ ಬೀದಿಗೆ ತಂದು ನಿಲ್ಲಿಸ್ತೀಯ ನನ್ನ.
ನೀನು ಯಾರಿರು ಅಂದರು ಅಷ್ಟಾದರೆ ಹೋಯ್ತಾರು.
ಹೋಯ್ತೀನಿ. ಇಷ್ಟೆಲ್ಲ ಮಾತಾಡಿ ಇಷ್ಟೆಲ್ಲ ಅಂದ್ಮೇಲೂ ನಿನ್ ಜೊತೆ ಇರ್ತೀನಿ ಅನ್ಕೊಂಡ್ಯಾ? ನೀನಾಗ ನೀನು ನನ್ನ ಕಾಲಿಗೆ ಬಿದ್ದು ಕರ್ಕೊ ಬರಗಂಟ ನಾನಂತೂ ಬರಲ್ಲ.
ಏನು ನಿನ್ನ ಕಾಲಕ್ಕೆ ಬಿದ್ದು ತಿರ್ಗಾ ಈ ಟಾರ್ಚರ್ನ ಕರ್ಕೊಬರ್ಬೇಕಾ?
ಬೇಡ ನೋಡು, ಟಾರ್ಚರ್ ಟಾರ್ಚರ್ ಅನ್ಬೇಡ.
ಟಾರ್ಚರ್ನ ಟಾರ್ಚರ್ ಅಂದ ಇನ್ನೇನಲ್ಲಿ? ನೀನು ಹೋದ್ರೆ ನನಗೂ ನೆಮ್ಮದಿ ಸಿಗ್ತದೆ. ಈ ಕಷ್ಟ ಯಾವನಿಗೆ ಬೇಕು? ಕಷ್ಟಪಡದ ಎಷ್ಟಾರು ಕಷ್ಟಪಡದ, ಕಷ್ಟಪಟ್ಟದ ತಕ್ಕಂಗೆ ಬೆಲೆ ಸಿಗಬೇಕು. ಕಷ್ಟಪಟ್ಟು ಬಂದ್ರೂ ಮನೇಲಿ ನೆಮ್ಮದಿ ಇಲ್ಲ. ಏನಕ್ಕೆ ಕಷ್ಟಪಡಬೇಕು?
ಏ ಹೋಗೋಲ್ಲ, ಆಯ್ತು, ನಾನು ಹೋಯ್ತೀನಿ. ನಾನು ಹೋದ್ಮೇಲೆ ನನ್ನ ಬೆಲೆ ಗೊತ್ತಾಗುತ್ತೆ ನಿನಗೆ. ಇವಾಗ ನೀನೇ ಬೇಕು ಅಂತ ಮತ್ತೆ ಬರ್ತೀಯ.
ಯಪ್ಪ, ಅಂಥ ಕೆಲಸ ಅಂತೂ ಮಾಡಲ್ಲ.
ಗೊತ್ತಾಯ್ತು ಬಿಡು, ಬೇರೆ ಯಾವ ಹುಡ್ಗಿನೋ ಸಿಕ್ಕಿರ್ಬೇಕು, ಅದಕ್ಕೆ ಜಗಳ ತೆಗೆದು ನನ್ನ ಓಡಿಸ್ಬೇಕು ಅನ್ಕೊಂಡಿದ್ಯಾ ಅಲ್ವಾ?
ಥೂ, ನಾಚಿಕೆ ಆಗಲ್ವಾ ಹಿಂಗೆ ಮಾತಾಡಕ್ಕೆ? ಜಗಳ ತೆಗ್ದಿರೋದು ನಾನೋ ನೀನೋ?
ಓಹೋ, ಮತ್ತೆ ಇಷ್ಟ ದಿನ ನಾನು ಏನೇ ಮಾತಾಡಿದ್ರು ಸುಮ್ಮನೆ ಇರ್ತಿದ್ದೆ, ಇವಾಗೇನಾಯ್ತು?
ಇಷ್ಟು ದಿನ ಸುಮ್ಮನೆ ಇದ್ದಿದ್ದು ಸಾಕಾಗದೆ. ಎಷ್ಟು ದಿನ ಅಂತ ನಾನು ಕೇಳಿಸ್ಕೊಳ್ಳಿ?
ಅದಕ್ಕೆ ಹೇಳ್ತಿರೋದು, ಬೇರೆ ಯಾವ್ದೋ ಹುಡುಗಿ ಸಿಕ್ಕಿರ್ಬೇಕು, ಅದಕ್ಕೆ ಹೆಂಗಾದ್ರೂ ಮಾಡಿ ನನ್ನ ಕಳಿಸ್ಬೇಕು ಅಂತ ಮಾಡಿದ್ಯಾ.
ಏನು ಅನ್ಸಲ್ವಾ ಹಿಂಗೆ ನಿಂಗೆ ಮಾತಾಡಕ್ಕೆ? ಹೌದು ಕಣೆ, ಹಂಗೆ ಅನ್ಕೋ. ಏನಿವಾಗ?
ಥೂ, ಹೆಂಗ್ ಮಾತಾಡ್ತೀಯ ನೋಡು ನನ್ ಜೊತೆನೆ.
ಮತ್ತೆ ನೀನು ಹೆಂಗೆ ಮಾತಾಡ್ತೀಯೋ ಹಂಗೆ ನಾನು ಮಾತಾಡೋದು.
ಇಷ್ಟೆಲ್ಲ ಅಂದ್ಮೇಲೆ ನಾನಂತೂ ನಿನ್ ಜೊತೆ ಇರಲ್ಲ, ಇನ್ಯಾವತ್ತೂ ನಿನ್ನ ಹತ್ರ ಬರಲ್ಲ. ನಾನು ಹೋಗ್ತೀನಿ.
ಹೋಗು, ಒಳ್ಳೆ ಕೆಲಸ. ನಾನು ಆರಾಮಾಗಿರ್ತೀನಿ. ನಾನು ನಮ್ಮ ಸಂಬಂಧ ಉಳಿಸ್ಕೋಬೇಕು ಅಂತ ಅಷ್ಟು ಪ್ರಯತ್ನ ಪಟ್ರೆ ನಿನ್ನ ಕಡೆಯಿಂದ ಸ್ವಲ್ಪನೂ ಎಫರ್ಟ್ ಇಲ್ಲ. ಒಬ್ಬನೇ ಏನು ಅಂತ ಮಾಡೋಕ್ಕಾಗುತ್ತೆ?
ಆಯ್ತು ಬಿಡು, ನೀನು ಯಾಕೆ ಹಿಂಗೆಲ್ಲ ಮಾತಾಡ್ತಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಹೋಯ್ತೀನಿ, ಯಾವಳನ್ನಾದ್ರೂ ಕಟ್ಕೊಂಡಿರು.
ಏ ಹೋಗೆಲೆ,
ನೋಡು, ಹೋಗು ಅಂತಿದ್ಯಾ ಹೊರತು ಇರುವಂತ ಒಂದು ಮಾತಂತಿಲ್ಲ. ಇದ್ರಲ್ಲೇ ಗೊತ್ತಾಗುತ್ತೆ ನನ್ನ ಮೇಲೆ ಪ್ರೀತಿ ಇದೆಯೋ ಇಲ್ವೋ ಅಂತ. ಚೂರು ಪ್ರೀತಿ ಇಲ್ಲ ಅನ್ಕೊಳ್ಳೋದೇನು, ನಿಜಾನೇ.
ಹಂಗೆ ಅನ್ಕೋ.
ಇಷ್ಟೆಲ್ಲ ಆದ್ಮೇಲೆ ಇನ್ನೂ ನಿಂತಿದ್ದೀನಲ್ಲ.
ತಗೋ ನೀನ್ ಕಟ್ಟಿರೋ ತಾಳಿ, ಯಾವಳಗ್ ಬೇಕು?
ಥೂ, ಒಂದು ಹೆಣ್ಣಾಗಿ ತಾಳಿ ಕಿತ್ತೆಸಿತೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ?
ನನಗೆ ಹೊಡಿತೀಯ?
ನನಗೆ ವಾಪಸ್ ಹೊಡಿತೀಯಾ?
ಯಾಕೆ? ನೀನ್ ಹೊಡಿಬೋದು, ನಾನು ಹೊಡಿಬಾರ್ದಾ?
ಯಪ್ಪ, ನೀನು ಒಂದು ಹೆಣ್ಣ, ನಿನ್ನನ್ನು ನಾನು ಅಷ್ಟು ಲವ್ ಮಾಡಿದ್ದು ಇವತ್ತಿಗೆ ಕೊನೆ. ಇನ್ಯಾವತ್ತೂ ನಿನ್ನ ಮುಖ ನೋಡಲ್ಲ ನಾನು.
ನಿನ್ ಮುಖನ ನಾನು ಸಾಯ ಗಂಟ ನೋಡಲ್ಲ. ನಿನ್ ತಾಳಿ ಅನ್ಕೋ ಕಟ್ಟಿರೋ ಅರ್ಶಿನ ದಾರನ ಕಿತ್ ಬಿಸಾಕಿದ್ದೀನಿ. ಹಂಗೆ ನಮ್ಮ ಸಂಬಂಧನೂ ಕಿತ್ ಬಿಸಾಕ್ಬಿಟ್ಟು ಹೋಗ್ತಾ ಇದ್ದೀನಿ. ಇನ್ ಮುಂದೆ ನನಗೂ ನಿನ್ಗೂ ಯಾವ ಸಂಬಂಧನೂ ಇಲ್ಲ. ಗುಡ್ ಬೈ.
ಛೇ, ಇಂಥ ಹೆಣ್ಣ ಇವಳು. ಇವಳನ್ನ ನಾನು ಅಷ್ಟು ಇಷ್ಟಪಟ್ಟಿದ್ದು, ಇಷ್ಟು ಈಸಿಯಾಗಿ ತಾಳಿ ಕಿತ್ತೆಸ್ತೋಗ್ತಿದ್ದಾಳಲ್ಲ. ಯಪ್ಪ, ಹೋಗ್ಲಿ ಬಿಡು. ಅವಳಿಗೆ ಬೇಡ ಅಂದಮೇಲೆ ನಾನೇ ತಲೆ ಕೆಡ್ಸ್ಕೊಳ್ಳಿ, ನಾನೇ ಕಷ್ಟಪಡಲಿ. ಅವಳಿಗೆ ನಾನು ಬೇಡ ಅಂದರೆ ನನಗೂ ಅವಳು ಬೇಕಾಗಿಲ್ಲ. ಹೋಗ್ಲಿ ಬಿಡು. ಕಟ್ಟಿರೋ ತಾಳಿಗೂ ಬೆಲೆ ಇಲ್ಲ, ಗಂಡಂಗೂ ಬೆಲೆ ಇಲ್ಲ. ಇಂಥವಳು ನನ್ನ ಹೆಂಡ್ತಿನ? ಹೋಗ್ಲಿ ಬಿಡು, ಒಳ್ಳೇದೇ ಆಯ್ತು ಹೋಗಿದ್ದು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.